ಸ್ವಾಮಿಗಳಲ್ಲಿ
ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತ.
ಹೌದಪ್ಪ, ಹೌದು.
ಅದಕ್ಕೆ ಮಹಾತ್ಮನಾಗಿರ್ತಕ್ಕಂಥವ್ರು ಮಾತೊಂದು ಹೀಗೆ ಹೇಳ್ತಾರ ಮರಣ.
ಯಾರು ಹೇಳ್ತಾರಿ ಸರ?
ಸತ್ತ ಆಕಳು ಮತ್ತೆ ಹಾಲು ಹಿಂಡಲು ಉಂಟೆ?
ಹೌದಪ್ಪ, ಹೌದು.
ಹೈನಕ್ಕಾಗಿ ಇದ್ದ ಕರವನ್ನು ಜೋಪಾನ ಮಾಡಬಯ್ಯ.
ಆಹಾ.
ಸತ್ತ ಗುರು ಮತ್ತೆ ಹುಟ್ಟಿ ಬರಲು ಉಂಟೆ?
ಹೌದಪ್ಪ, ಹೌದು.
ಸದ್ಗತಿಗಾಗಿ ಗುರು ಹಾಕಿಕೊಟ್ಟ ವಾಕ್ಯಗಳನ್ನು ಅನುಷ್ಠಾನಗೊಳಿಸಿಕೊಂಡು ನೀನೇ ಗುರುವನಾಗಯ್ಯ.
ಹೌದು ಹೌದು.
ಸತ್ತವರ ಪೂಜೆ ಇದ್ದರು ಮಾಡಿದರೆ ಉದ್ಧಾರ ಆಗದಂದ ನಮ್ಮ ಕುಮಾರ ಕಕ್ಕಯ್ಯ.
ಹೌದು, ಕುಮಾರ್ ಕಕ್ಕ ಇದ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಈ ಮಾತನ್ನ ಯಾಕೆ ಹೇಳ್ಬೇಕಪ್ಪ ಅಂದ್ರ,
ಯಾಕೆಪ್ಪ ಇದೇ ಗ್ರಾಮದಾಗ ಹೇಳಬೇಕು?
ಆಕಳ ಸತ್ತ ಹೋಗ್ಯದ ತಿಳ್ಕೊಂಡು ಆಕಳ ಚಿಂತೆ ಒಳಗ ನೀನು
ಆಹಾ.
ಕರವನ್ನ ತಿರಸ್ಕರಿಸ್ಲಕ್ ಹೋಗ್ಬೇಡ.
ಹೌದಪ್ಪ, ಹೌದು.
ಆ ಆಕಳದಟ್ಟ ವ್ಯವಸ್ಥೆ ನೀನು ಕರಿಗೆ ಮಾಡಿದಪ್ಪ ಅಂದ್ರ, ಅದೇ ಕರ ಮುಂದೊಂದ್ ದಿವ್ಸ ನಿನ್ಗೆ ಆಕಳಿಗೆ ಹೈನ್ ಕೊಡ್ತದ.
ಆಹಾ. ಹೌದಪ್ಪ, ಹೌದು.
ಇನ್ನು ಗುರು ಹೋದನಂತೇಳಿ ಗುರುವಿನ ವಾಕ್ಯಗಳನ್ನು ಮರೆತು ವ್ಯರ್ಥ ತಿರ್ಗಾಕ ಹೋಗಬೇಡ.
ಆಹಾ, ಏನ್ ಮಾಡ್ಬೇಕು?
ಆ ಗುರುವಿನ ವಾಕ್ಯಗಳನ್ನ ನಿನ್ನಲ್ಲಿ ಅಳವಡಿಸ್ಕೊಂಡಿಪ್ಪ ಅಂದ್ರ,
ನೀನು ಒಂದು ದಿನ ಹೋಗಿ
ಹೆಂಗ ಜಗತ್ತಿಗೆ ಗುರುವಿದ್ದಲ್ಲ, ಹಂಗ ನೀನು ಒಂದ್ ದಿವ್ಸ ಜಗತ್ತಿಗೆ ಗುರುವನಾಗ್ತೀಯ ಅಂತ ಹೇಳ್ಯಾರ ಮಹಾತ್ಮರು.
ಹೌದು. ಹೌದಪ್ಪ, ಹೌದು.
ಸತ್ತವರ ಪೂಜೆ ಇದ್ದರು ಮಾಡಿದರೆ ಉದ್ಧಾರ ಆಗದಂತ ಕುಮಾರ ಕಕ್ಕ ಅಂದ್ರ,
ಹಿಂಗಂದ್ರೆ ಏನಪ್ಪ?
ತಾಯಿ ತಂದೆ ತೀರಿ ಹೋದ ಮೇಲೆ ಅವ್ರ ದೊಡ್ಡ ಫೋಟೋ ತೆಗೆಸಿ ಪೂಜೆ ನೀನು ಎಷ್ಟು ವರ್ಷ ಮಾಡಿದ್ರು ಪುಣ್ಯ ಬರುದಿಲ್ಲಪ್ಪ.
ಆಹಾ, ಏನ್ ಮಾಡ್ಬೇಕಪ್ಪ?
ತಾಯಿ ತಂದೆನ ಬಿಟ್ಟು ಮಿಗಿಲಾದ ದೇವರ ಈ ಮರ್ತಿ ಲೋಕದೊಳಗಿಲ್ಲ.
ಇಲ್ಲ ಇಲ್ಲ.
ತಾಯಿ ತಂದೆ ತೀರಿ ಹೋಗಕ್ಕಿಂತ ಮುನ್ನವೇ ಅವ್ರ ಪಾದ ಸೇವೆ ಮಾಡು. ನೀನು ದೇವ್ರ ಹತ್ತಿರ ಹೋಗೋದು ಬೇಕಾಗಿಲ್ಲ, ದೇವರೇ ನಿನ್ನ ಹತ್ತಿರ ಓಡಿ ಬರ್ತಾನ ಅಂತ ಹೇಳಿ ಮಹಾತ್ಮರು.
ಹೌದಪ್ಪ, ಹೌದು, ಖರೇದ ಮಾತ.
ಯಾಕಪ್ಪ ಅಂದ್ರ, ದೇವರ ನಿಜವಾದ ದೇವರ ಎಲ್ಲದ ಅನ್ನೋದು ಗೊತ್ತಿರ್ಲಾರ್ದಕ್ಕ ನಾವೇನ್ ಮಾಡ್ತೀವಿ?
ಯಾಕೆಪ್ಪ? ಏನಪ್ಪ?
ಸವದತ್ತಿ ಎಲ್ಲವನ್ನ ಶಿಖರಕ್ಕ ರೇಷ್ಮಿ ಸೀರೆ ಉಡಿಸ್ತಾನ ಹರಕೆ ಹೊರೋದು.
ಐ ನಾವಲ್ಲಿ.
ಶ್ರೀಶೈಲಕ್ಕ 4 ಸಲ ನಡ್ಕೋತ ಹೊರ್ತೀನ ಅಂತೇಳಿ ಹರಕೆ ಹೊರೋದು.
ಹೌದು.
ಕಾಶಿ ಯಾತ್ರಾ ಮಾಡ್ತೀನಿ ಅನ್ನೋದು.
ಎಲ್ಲವಾಗಿ ಸೀರೆ ಉಡಿಸ್ತಾನ ಅನ್ನೋದು, ದುರ್ಗಾಯಿ ಸೀರೆ ಉಡಿಸ್ತಾನ ಅನ್ನೋದು.
ಇದು ಎಲ್ಲ ಯಾಕಪ್ಪ ಅಂದ್ರ ನಿಜವಾದ ದೇವರು ಯಾವುದೈತಿ ಅನ್ನೋದು ಗೊತ್ತಿಲ್ಲದಕ್ಕೆ ಇದು ಆಗ್ತದ ಹೊರತಾಗಿ, ನಿಜವಾದ ದೇವರು ಯಾವ್ದಂತೇಳಿ ಗೊತ್ತಾಯ್ತಪ್ಪ ಅಂದ್ರೆ ನಾವು ಸಿಕ್ಕ ದೇವ್ರಿಗೆ ಹರಕೆ ಹೊರೋದು ಅವಶ್ಯಕತೆ ಇಲ್ಲ.
ಆಹಾ. ಇಲ್ಲ ಇಲ್ಲ.
ಮಹಾತ್ಮರು ಏನ್ ಹೇಳ್ಯಾರ?
ಏನಪ್ಪ?
ತಂದೆ ಸ್ವರ್ಗ ಇದ್ದಂತೆ, ಏನೋ ತಾಯಿ ಸ್ವರ್ಗ ಇದ್ದಂತೆ, ತಂದೆ ಸ್ವರ್ಗದ ಬಾಗಿಲಿದ್ದಂತೆ.
ಹೌದಪ್ಪ, ಹೌದು.
33 ಕೋಟಿ ದೇವತೆಗಳ ವಾಸ ಎಲ್ಲೈತಿ?
ಎಲ್ಲಪ್ಪ?
ಸ್ವರ್ಗದಲ್ಲಿ ಐತಿ.
ಹೌದು.
ಆ ಸ್ವರ್ಗ ಎಲ್ಲೈತಿ?
ಆಹಾ.
ತಾಯಿಯ ಪಾದದ ತೆಳಗೈತಿ.
ಹೌದು ಹೌದು.
ನೀನು ತಾಯಿಯ ಪಾದದ ಪೂಜೆ ಮಾಡಿದಪ್ಪ ಅಂದ್ರೆ ಒಬ್ಬಕ್ಕೆ ತಾಯಿದು ಆ 33 ಕೋಟಿ ದೇವತೆಗಳ ಪಾದ ಪೂಜೆ ಮಾಡ್ದಂಗ ಆಕ್ಕೈತಿ ಅಂತ ಹೇಳಿ ಮಹಾತ್ಮರು.
ಹೌದು. ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಅದಕ್ಕಿರ್ಲಿ.
ಹಾ.
ಇಲ್ಲಿ ಒಂದು ಅಮೋಘ ಸಿದ್ದೇಶ್ವರ ಮೇಳ ಮತ್ತು ಒಂದು
ಮಾಳಿಂಗರಾಯನ ಮ್ಯಾಳ ಕೂಡ್ಸ್ಯಾರು.
ಕುಡ್ಸ್ಯಾರ.
ಹೌದು.
ನನ್ನಪ್ಪ ಮುತ್ಯ ಅಮೋಘ ಸಿದ್ದೇಶ್ವರ ಯಾವ ಪ್ರಕಾರ ಪೌಡಗಳನ್ನ ಮಾಡ್ಯಾನ, ಯಾವ ಪ್ರಕಾರ ಚರಿತ್ರೆಗಳನ್ನ ಮಾಡ್ಯಾನ.
ಹಾ ಹಾ. ಹೌದಾ?
ನಮ್ಮ ಹೂಗಾರ ಹಿರಿಯ ಕಲಾವಿದರು ಮತ್ತು ಅವರು ಅನುಭವಿಸ್ತರು ಬಂದು ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿ ಸರ?
ಈ ಊರಾಗ ಯಾರು ಕೇಳೋರು ಇಲ್ಲ ಅಂತೇಳಿ ಅಲ್ಲಕ್ ಹೋಗ್ಬ್ಯಾಡ್ರಿ, ನೀವು ಕ್ವಾಣ ಗಬ್ಬ ಐತಿ ಅಂದ್ರೆ ನಾವೇನು ಹಿಂಡಾಕೊಂಡ್ರಂಗಿಲ್ಲ.
ಏ ಕ್ವಾನ ಚೆಕ್ ಮಾಡ್ಬೇಕಲ್ಲ.
ಹಾ, ನಾವೆಲ್ಲ ಚೆಕ್ ಮಾಡೋ ಜನ ಅದೀವಿ, ಇದ್ರೊಳಗೆ ಅನುಭವಿಸ್ತಿರದೀವಿ, ಹಂಗೇನ್ ಅಲ್ಲಕ್ ಹೋಗ್ಬ್ಯಾಡ್ರಿ.
ಹೌದು. ಹೌದು.
ಮತ್ತು ಬೀಜಾಲ ಗುಂತಿ ಮೇಲೆ ಮುತ್ಯ ಅಮೋಘ ಸಿದ್ಧ ಕೈಲಾಸವನ್ನು ಬಿಟ್ಟು ಮೊನ್ನೆ ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡೋಗೋಸ್ಕರ ಬಂದಿದ್ದ. ಅಲ್ಲಿ ಸತ್ಯ ಸಿದ್ಧರಿಗೆ ಇಬ್ಬರಿಗೆ ವಕ್ವಾದ ಆಯ್ತು. ವಕ್ವಾದ ಒಳಗ ಏನಾಯ್ತು?
ಹೌದು.
ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡುವಗೋಸ್ಕರ 5 ಬೀಜ ಮರಿಗಳನ್ನ ಬೇಡಿದ.
ಹೌದು.
ಆಗ ಮೊನ್ನೆ ಮಾಳಿಂಗರಾಯ ಅಮೋಘ ಸಿದ್ಧ ಹೇಳ್ತಾನ, 5 ಬೀಜ ಮರಿಗಳನ್ನ ಕೊಟ್ಟ.
ಹಾ ಹಾ.
ಕೊಟ್ಟ ಏನ್ ಮಾಡಿದ?
ಏನಪ್ಪ?
5 ಮರಿಗಳ ಜೀವನ ಹೊಡೆದ.
ಹೌದು.
ನಿನ್ನ ಭಕ್ತಿ ಸಾಮರ್ಥ್ಯ ಶಕ್ತಿ ಇತ್ತಪ್ಪ ಅಂದ್ರೆ ಜೀವಕಾಳ ಪಡಿಸ್ಕೊಂಡು ಹೋಗು ಅಂತಂದ.
ಹೌದು ಹೌದು.
ಆಗ್ಲಿಲ್ಲ ಕೆಲಸ, ಯಾಕಾಗ್ಲಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ಯಾರ ಅವ್ರಿಗೆ.
ಕೇಳ್ಯಾರ ಅವ್ರು ಹಿರಿಯರು.
ಮತ್ತ ಅಭಿಷೇಕ ಭಾಳ ಚಂದ ಹಾಡ್ತಾನ.
ಹ್ಞೂ. ಹೌದು.
ಯಾಕಪ್ಪ ಅಂದ್ರ ವಿಚಾರ ಮಾಡ್ರಿ,
ಕುಣದಾಡ್ತಾನ. ಹೌದು.
ದೊಡ್ಡವರು ಮನಿ ಒಳಗ ಆಳಕತ್ರಪ್ಪ ಅಂದ್ರ ಏನಾಗೈತೆ ಅಂತ ತಿಳ್ಕೊತಾರ.
ಹೌದು.
ಸಣ್ಣ ಕೂಸ್ಗಳು ಮನಿ ತುಂಬ ಉಳ್ಳಾಡಿ ಹಳ್ಳಿ ಯಾರು ತಿಳ್ಕೊಳಂಗಿಲ್ಲ.
ಯಾರು ಕೇಳೋದಿಲ್ಲ.
ಯಾಕ? ಸಣ್ಣ ಕೂಸುಗಳ ಮನ್ಯಾಗ ನಕ್ರು ಚಂದ, ಆಡಿದ್ರು ಚಂದ, ಅತ್ರು ಚಂದ.
ಡಿಂಗ್ ಚಕ್ ಡಿಂಗ್ ಚಕ್. ಹೌದು. ಹೌದಪ್ಪ ಹೌದು.
ಮತ್ತ ಅಭಿಷೇಕ ಬಾಳ ಗಿಡ್ಡದನ್ನ ಸಣ್ಣವದನ್ನ ಅಲ್ಲಕ್ ಹೋಗ್ಬೇಡ ನೀವು. BA first ಅದನವ ಈ ಸಲ.
ಏ ಅಡ್ಡಂಗ್ ಬರ್ತಾಳ್ರಿ ತೀರ ಹೇಳಾರ್ಲ.
ಮಳನ
ಇರಾವನು ಹೊಟ್ಟೆ 3 ಫೂಟ್ ನಾನು.
ಹಂಗಲ್ಲ, ಅಕ್ಕನ ಮಗಳು ಕನಸು ಬೀಳತ್ತಾವ ಈಗ.
ಹ್ಞೂ.
ಹಂಗ ಮಾತ್ರ ಎಲ್ಲಿಗೆ ಬಣ್ಣ ಕನಸು ಬೀಳ್ತಾವ
ಅಬ್ಬ. ಏ ಮಳ್ಳ ಹುಡುಗ ಐತೆ ನಾ.
ಅವ್ರು ಎಲ್ಲಾರು ಸಜ್ಜಲೆ ನೋಡ್ರಿ. ಎಲ್ಲ ಊರಾಗ ಅಮೋಘಸಿದ್ರ ಮ್ಯಾಲಗಳು ಏನ್ ಮಾಡ್ತಪ್ಪ ಅಂದ್ರ, ಅಲ್ಲಿ ಬಂಡ್ರ ಕೊಟ್ರಂದ್ರ ಏನ್ ಮಾಡ್ತಾರ, ನಮ್ಮ ಊಟಕ್ಕೆ ಜೋಳದ ರೊಟ್ಟಿ ಮಾಡಿಸ್ರಿ, ಮಾಯಕ್ ಚಲೋ ಹೇಳ್ರಿ, ಒಂದ್ ಟೇಬಲ್ ಹೇಳ್ರಿ ಅಂತ ಕಂಡೀಷನ್ ಮಾಡ್ತಾರೆ.
ಏನಪ್ಪ?
ಇವ್ರು ಟೇಬಲ್ ಸಹಿತ ಅಲ್ಲಿದ್ದ ತೊಗೊಂಡ್ ಬರ್ತಾರೆ.
ಏ
ಯಾಕ? ಅಭಿಷೇಕನ ಮಾಪಿನ ಸಿಗಂಗಿಲ್ಲ.
ಹೌದು, ಎತ್ತರ ಆಕೈತಿ ರಂಗ್ಯ. ಯಾ ಟೇಬಲ್ ಇದು?
ನಾನು ಅಲ್ಲಿಂದ ಹೊತ್ಕೊಂಡು ಬಂದ್ರೆ ಟೇಬಲ್ ಏನಪ್ಪ ಅದು ಸಜ್ಜ ಎಲ್ಲ ತಲ್ಲ ಗಡಿ ಏನು ಎದ್ದು ನಿತ್ತಲ್ಲ ಗೊತ್ತಾಯ್ತು ನನಗೆ.
ಹಾ, ತಿಳ್ಕೊಂಡು ಬಿಟ್ಟಿವ್ ರಂಗ್ಯ ನಾವು.
ಮಾಡೋಣ ಗಿಡ್ಡಣ್ಣನ ಒಂದು ಮಾತು ನೆನಪಿಗೆ ಬರ್ತದೆ.
ಹಾ ಹಾ. ಏನಪ್ಪ ಗಿಡ್ರ ಹಂಚಿಕಿ?
ಹೂಗಾರ ಊರಿನೊಳಗೆ ಒಬ್ಬ ಗಿಡ್ಡ ಹುಟ್ಟಿದ.
ಹೌದು. ಏ ಎಡ್ಡು ಒಂದೆರಡು ಹಳೆ ಅಲ್ಲ ಮಗಳ ಗಂಡಿದು.
ಉಗಾರ ಉಗಾರ ಹಾ ಇರ್ಲಿ.
ಹೌದು.
ಆ ಉಗಾರ ಗ್ರಾಮದೊಳಗ ಆ ಒಬ್ಬ ಗಿಡ್ಡ ಹುಟ್ಟಿದ.
ಹೌದಾ?
ಎಟ್ಟು ಹುಟ್ಟಿದಪ್ಪ ಅಂದ್ರ 3 ಫುಟ್ ಎತ್ತರಿದ್ದ.
ಹೌದು.
ಇರ್ಲಿ, ಹೆತ್ತ ತಾಯಿ ತಂದೆ ಹೆಗಣೆ ಮುದ್ದೆ ಎಂಬಂತೆ ನಾಡೆಲ್ಲ ತಿರುಗ್ಯಾರಿ ಒಬ್ಬಕ್ಕಿ ಒಳ್ಳೆ ವರ ತೆಗೆದು ಏನಮ್ಮ ಕನ್ಯಾ ತೆಗೆದು ಏನ್ ಮಾಡಿದ್ರು,
ಹಾ ಹಾ. ವರ ತೆಗೆದು ಚಿನ್ನದಂತ ಹೆಣ್ಣು ತೆಗೆದು ಮದುವೆ ಮಾಡಿದ್ರು.
ಊರ್ ದೈವೆಲ್ಲ ಕೂಡ್ಕೊಂಡು ಮದುವೆ ಮಾಡಿದ್ರು. ಅಲ್ಲಿ ಹೇರ್ಪೇರ್ ಆಯ್ತು.
ಹೌದು, ಹೆಂಗಪ್ಪ ಅದು?
ಏನ್ ಹೇರ್ಪೇರ್ ಆಯ್ತು? ಹೆಂಡತಿ 5 ಫುಟ್ ಎತ್ತರ ಸಿಕ್ಕಳು, ಇವ 3 ಫುಟ ಅಭಿಷೇಕ್ ನಂಗ.
ಹೌದು.
ಈಗ ಅಕ್ಕನ ಮಗಳ ಹಾಡ್ದಿಲ್ಲ, ಈಗ ಸದಾ ಅಕ್ಕನ ಮಗಳಕ್ಕೆ 6 ಫುಟ್ ಅದಾಳ.
ಹಾ. ಏ ಹಂಗ್ಯಾಂಗ ಜೋಡ್ನಾಕೈತೆ ಅದು? ಮರಗಾಲ ಕಟ್ಟುದಲ್ರಿ ಹಂಗೇನಿ.
ಹಂಗ ಹೆಂಡ್ತಿ 5 ಫೂಟ, ಗಂಡ 3 ಫೂಟ ಇವ ಹಾಡ ಹಾಡ್ತಾನ ಹಾಡ್ಲಿ, ಅವ ಕುರಿ ಕಾಯ್ತಿದ್ದ.
ಹಾ ಹಾ. ಇದ್ರು. ಹೌದು. ಹೌದು, ಮಡ್ಯಾಗ.
ಹೆಂಡ್ತಿ ಶಾಣೆ ಇದ್ದಳು.
ಹೌದು.
ಹಿಂಗಿದ್ದ ಕಾಲಕ್ಕೆ ಏನ್ ಮಾಡ್ತಿದ್ದ, ಕುರಿ ಕಾಯ್ಕೊಂಡು ಮನೆಗೆ ಬರವ ಹೆಂಡ್ತಿನ ಮಾಡಕ್ಕಪ್ಪ ಅಂದ್ರೆ ಕುರಿಗಳನ್ನು ಹಿಂಡಿ ಮರಿಗಳನ್ನು ಉಣಿಸಿ.
ಹೌದು.
ಆಗಿನ ಕಾಲದ ಒಳಗೆ ಏನ್ ಮಾಡ್ತಿದ್ರು, ಈಗೆಲ್ಲ ಗಿರ್ನಿ ಬಂದವಾಗ ಮನಿ ಒಳಗೆ ಬೀಸಿ ಮನಿ ಒಳಗೆ ಕುಟ್ಟಿ ಸಜ್ಕ ಮಾಡ್ತಿದ್ರು.
ಏನಪ್ಪ? ಕೊಟ್ಟಿ ಹೌದಪ್ಪ, ಹೌದು.
ಹೌದಿಲ್ಲ?
ಹಾ.
ಹಿಂಗ ಸಜ್ಕ ಮಾಡಿದಾಗ ನಿತ್ಯ ಹಿಂಗ ಸಂಸಾರ ಸಾಗಿತು. ದುರ್ಗಾವಿ ಕೃಪಾ ಆಶೀರ್ವಾದದಿಂದ ವರ್ಷ ತುಂಬಿಕೊಡ್ದ ಒಬ್ಬ ಗಂಡಸ ಮಗ ಹುಟ್ಟಿದ.
ಹೌದು ಹೌದು.
ಹೌದಿಲ್ಲ?
ಹೌದು.
ಆ ವರ್ಷ ತುಂಬಿಕೊಡ್ದ ಒಬ್ಬ ಗಂಡಸ ಮಗ ಹುಟ್ಟಿದ.
ಹೌದು.
ಆ ಮಗ ತಂದಿನ ಹೋಗ್ಲಿಲ್ಲ, ತಾಯಿನ ಹೋತ.
ಹೌದು, ದಾಡ್ಸಿ ಹೋಗ್ತಿದವ.
ದಾಡ್ಸಿ ಮನೆ ಒಳಗೆ ಹಾಲ ಹೀನು ಉಂಡು ಮಗ ಏನ್ ಮಾಡಿತ್ತು, 2 ವರ್ಷನಾಗ ಅವನು ತಂದೆಯಟ್ಟು ಎತ್ತರ ಬೆಳೆದೇ ಬಿಟ್ಟ.
ಹಾ. ಹೌದು, ಅವನು ಹೋಗ್ತಿದ್ದವ.
ಅವನು ಹೊತ್ತಿದ್ದ.
ಹೌದು.
ಹಿಂಗ್ ತಂದೆಯಟ್ಟು ಎತ್ತರ ಬೆಳೆದ ಬಿಟ್ಟ. ಮುಂದೆ ದುರ್ಗಾಯಿ ಜಾತ್ರೆ, ದುರ್ಗಾಯಿ ಜಾತ್ರೆಗೆ 2 ಡೊಳ್ಳಿನ ಮೇಳ ಹೇಳ್ರು. ಆ 2 ಡೊಳ್ಳಿನ ಮೇಲಿನ ಒಳಗೆ ಒಂದು ಮೇಳ ಹೆಣ್ಮಗಳ ತವರೂರಿಂದಿತ್ತು.
ತವ್ರ ಮನಿದು.
ಹಾ, ಆ ತವರೂರಿಂದ ಇದ್ದ ಕೂಡಲೇ ಹೆಣ್ಮಕ್ಳಿಗೆ ಹೆಂಗಪ್ಪ ಅಂದ್ರ, ಗಂಡ ಮನಿ ಒಳಗ ತುಪ್ಪ ರೊಟ್ಟಿ ತಿಲ್ಲಿ, ತವರು ಮನಿಯೊಳಗ ಉಪ್ಪ ರೊಟ್ಟಿ ತಿಲ್ಲಿ, ಕ್ರೆ ಆ ಉಪ್ಪ ರೊಟ್ಟಿಗೆ ಸಮ ಆ ತುಪ್ಪ ರೊಟ್ಟಿ.
ಹೌದು. ಹೆಂಗಪ್ಪ? ಹಾ. ಹೌದಪ್ಪ, ಹೌದು.
ಹೌದಿಲ್ಲ?
ಹೌದು.
ಹಂಗ ತವ್ರ ಮನಿ ಮ್ಯಾಗಿನ ಹಂಬಲದಿಂದ ಹೆಂಡತಿ ತನ್ನ ಗಂಡನಿಗೆ ತಾಕೀತು ಮಾಡ್ತಾಳ.
ಏನತ್ತ?
ಇವತ್ತು ದುರ್ಗಾಯ ಜಾತ್ರೆಗೆ ನನ್ನ ತವರೂರಿನಿಂದ ಮ್ಯಾಲ ಬಂದತ್ರಿ, ಅಂಶ ಕುರಿ ಹೊಡ್ಕೊಂಡು ಬರ್ರಿ, ಹಾಲು ಹಿಂಡ್ತೀನಿ, ಚಜ್ಕ ಕಾಸ್ತೀನಿ, ಇಬ್ರು ಊಟ ಮಾಡಿ ಹಾಡ ಕೇಳಕ್ ಹೋಗೋನು.
ಊಟ ಮಾಡುನು, ಹೌದು.
ಹಿಂಗಂದಾಗ ಅವ ಅಂದ, ನಾ ಒಮ್ಮೆ ಉಂಡು ಮನ್ಕೊಂಡೆ ಅಂದ್ರೆ ನನಗೆ ಎಚ್ಚರ ಆಗೋದಿಲ್ಲ, ನಾ ಬರಂಗಿಲ್ಲ.
ಏನತ್ತ? ಹೌದು, ನೀ ಹೋಗ್ಬಿಡು.
ಹೋಗಲ್ಲಿಲ್ಲ, ನಾನು ಬಿಟ್ಟು ಹೋಗ್ಕಳಕಿ ಹಂಗ ಅದೊಂದು ಚಟ ಗಣಸರ್ದು ಒಟ್ಟ.
ಹಾ ಹಾ. ಹ್ಞೂ ಹ್ಞೂ ಹ್ಞೂ. ಹೌದು.
ಹಾ, ಇಟ್ಟು ವಲ್ಲ ಅಂದೀವಿ ಅಂದ್ರೆ ನಾನು ಬಿಟ್ಟು ಹೋಗಂಗಿಲ್ಲ ತಿಳ್ಕೊಂಡು, ಏ ನಾ ಬರಂಗಿಲ್ಲ, ನನಗೆ ಎಚ್ಚರ ಆಗಂಗಿಲ್ಲ.
ಹೌದು. ಹೌದು. ಹೌದು.
ಹೆಣ್ಮಗಳು ಏನೋ ವಿಚಾರ ಮಾಡ್ತಾಳ, ಅವತ್ತೊಂದು ದಿವಸ ದಿನ 4 ಕುರಿ ಹಿಂಡಕ್ಕೆ ಅವತ್ತು 8 ಕುರಿ ಹಿಂಡ್ಲು.
ಏನಪ್ಪ? ಹೌದು.
ಮಕ್ಕಳ ಹಾಲ ಅವತ್ತು ಮಕ್ಕಳ ಸಚ್ಕ ಕುಟ್ಟಕ್ಕೆ ಒಂದ್ ಸೊಲಿಗೆ ಹೆಚ್ಚಿಗೆ ಕುಟ್ಲು.
ಹೌದು. ಹೌದು.
ದಿನಾದಟ್ಟು ಅಡಿಗೆಕ್ಕಿಂತ ಹೆಚ್ಚಿಗೆ ಮಾಡ್ಲು.
ಹೆಚ್ಚಿಗೆ ಮಾಡಿ ಏನಪ್ಪ?
ಏನು ವಿಚಾರ ಮಾಡ್ಲು, ತನ್ನ ಪಾಲಿಂದಟ್ಟೆ ತಿಂದು ಮನ್ಕೊಂಡಂದ್ರೆ ಇವನಿಗೆ ಸೂರ್ಯ ಹೊಂಡತನ ಎಚ್ಚರ ಆಗುದಿಲ್ಲ.
ಹಾ ಹಾ.
ಇವತ್ತೊಂದ್ ದಿವ್ಸ ನನ್ನ ಪಾಲಿನ ಸ್ವಲ್ಪ ಕಡಿಮೆ ನಾ ತಿಂದು ನನ್ನ ಪಾಲಿನ ಸತ್ತ ಅವನಿಗೆ ಹಾಕಿ ಮಕ್ಕಳು ಊಟ ಮಾಡಿಸಿ ಅವನು ಮನಗಿಸಿ ಹಾಡ ಕೇಳಕ್ ಹೋಗ್ಬೇಕು ಹುಡುಗರು ತಗೊಂಡ.
ಹೌದು. ಹೌದಾ. ಹೌದು.
ಅವನಿಗೆ ಎಚ್ಚರ ಆಗ್ಬಿಡ್ದ ಮತ್ತೆ ಹಾಡ ಕೇಳಿ ಹೊಳ್ಳಿ ಬರಬೇಕು ಅಂತ ಹಿಂಗೆ ವಿಚಾರದಿಂದ ಮಕ್ಕಳ ಹಾಲು ಹಿಂಡಿ ಮಕ್ಕಳ ಚಚ್ಕ ಕಾಸಿ ಅವ ಸಾಕಂದ್ರ ಈ ನಡ್ತೀನಿ ಮಾಮ ಒತ್ತಾಯದಿಂದ ಈ ನಡ್ತೀನಿ ಮಾಮ ಅಂತೇಳಿ ಮಕ್ಕಳು ಉಣಿಸಿ,
ಹೌದ್. ಮಾಮ ತಿನ್ನ, ಹಂಗ್ಯಾಕ್ ಮಾಡ್ತಿ?
ಹಾ ಮಕ್ಕಳು ಉಣಿಸಿ ಹುಡುಗನ ನಡು ಹಾಕೊಂಡು ಮನ್ಕೊಂಡ್ರು.
ಹೌದು. ಹೌದು.
ಹೆಣ್ಮಗಳ ಎಚ್ಚರೆ, ಯಾಕೆ ಅವನಿಗೆ ನಿಧಿ ಹತ್ತದಟ್ಟೆ ನೋಡ್ಲಾಗ್ತಾಳ.
ಹಾ ಹಾ. ಹೌದಾ.
ಇಲ್ಲಿ ನಾವು 9ಕ್ಕೆ ಬಂದ್ವಿ ಬಿಡು, ಅಲ್ಲಿ 9ಕ್ಕೆ ಬರುವ ಮ್ಯಾಲ ಏನ್ ಮಾಡುದು, 10:30 11ಕ್ಕೆ ಬಂದು ಸ್ವಲ್ಪ ಹೆಣ್ಮಗಳಿಗೆ ಜೋಪ್ ನಿದ್ದೆ ಹತ್ತಾಕ್ತಿದ್ರು.
ಹೌದು. ಹೌದು ಹೌದು. ಹೌದು.
ಇಲ್ಲಿ ಏನ ಡೊಳ್ಳಿನ ಮ್ಯಾಲೆ ಚಾಲು ಅದಾವಲ್ಲ, ಹೆಣ್ಮಗಳ ಅವಸರಕ್ಕೆ ಬಿದ್ದಳು.
ಹಾ ಹಾ. ಏನ್ ಮಾಡಿಲ್ಲ ಅವಸರಕ್ಕೆ ಬಿದ್ದು?
ಅವಸರಕ್ಕೆ ಬಿದ್ದು ಏನ್ ರಗ್ನ್ಯಾಗ ಎರಡು ಅಟ್ಟ ಕಾಣಿಸ್ತಿದ್ವಲ್ಲ, ಅವಸರಕ್ಕೆ ಬಿದ್ದು ಏನ್ ಮಾಡ್ಲು, ಆ ಹುಡುಗನ ಅಲ್ಲೇ ಬಿಟ್ಲು.
ಹಾ ಹಾ.
ರಗ್ನ್ಯಾಗ ಗಂಡ ಇದ, ರಗ್ನ್ಯಾಗ ಗಂಡನ ಸುತ್ಕೊಂಡ ಹಾಡ ಕೇಳಕ್ ಹೊತ್ಕೊಂಡು ಬಂದ್ಲು.
ಬಗಲಾಗ ಹಿಡ್ಕೊಂಡು ಬಾಯ್ ಬಾ. ಹೌದು.
ಯಾಕ ಈ ಅಭಿಷೇಕನಾಥ ಗಂಡಗಳು ಗಂಟು ಬಿದ್ದು ಹಿಂಗೆ ಆಗೋದು ಹಣಿ ಬರ.
ಯಾಕ? ಹೌದು, ಬಗಲಾಗ ಹಿಡ್ಕೊಂಡು ಹೋಗುದು.
ಹಾ.
ಹೌದು. ಮುಂದೆ ಏನಾತಪ್ಪ?
ರಗ್ನ್ಯಾಗ ಹೊತ್ಕೊಂಡು ಬಂದು ಹಾಡ ಕೇಳಕ್ ತೊಡಿ ಮೇಲೆ ಹಾಕೊಂಡು ಕೂತಳು. ಒಂದ್ ಸಂದ್ ಕೇಳು, ಎರಡ್ ಸಂದ್ ಕೇಳು, ಬ್ಯಾಸ್ಗಿ ಟೈಮ್ ಇಬ್ಬರು ಪಾಲಿನ ಚಚ್ಕ ಹಾಲ ತಿಂದಿದ್ದ ಕಾವಾಗಿ ಶೆಟಿಲಕ.
ಒಳಗ್ ಹೊಡೆದಿದ್ದ ಚಜ್ಕ ಹಾಲ ತುಪ್ಪ.
ಕಾವಾಗಿ ಒಂದ್ ಸೌಂಡ್ ಶೆಟಿಲಕತ್ತ. ಹೆಣ್ಮಗಳಿಗೆ ಹಾಡ ಕೇಳು ಹುಚ್ಚ ಹಂಗೆ ಗಚ್ಚ ಹಿಡ್ಲಕತ್ತಳು.
ಹಾ ಹಾ.
ಮಗ್ಲೇನು ಕೂತಿಳಲ್ಲ ಹಿರಿಯ ಸಂಗವಾಯಿ.
ಐ ಸಂಗವಯಿ.
ಗಂಗವ್ವ ಅಂದಳು.
ಹಾ ಹಾ, ಹೇಳುವ.
ನಿನಗೆ ಹಾಡ ಕೇಳಕ್ ಬೇಡ ಅನ್ನೋದಿಲ್ಲ.
ಹೌದು.
ಮಗ್ಗಲ ಆ ಹುಡುಗ ಕೂಸ ಒಂದ್ ತಾಸ ಸೆಟಿಲ್ ಆಗ್ತೈತಿ, ಅದಕ್ಕೆ ಮಗ್ಗಲ್ ಮಲಿ ಕೊಟ್ಟು ಹಾಡ ಕೇಳ್ಕೊತ್ಕೊಂಡ್ರಲ್ಲ.
ಹೌದು, ಕೊಡು ಕೊಡು ಮಗ್ಲ.
ಹೌದಿದು ಹಿರಿಯರ ಮಾತ ಮೀರಬಾರ್ದ ತಿಳ್ಕೊಂಡು ಮುಖ ತೆಗೆದು ನೋಡ್ತಾಳ, ಮಾರಿ ತುಂಬ ಮಿಸ್ ಗಪ್ಪನ ಮುಚ್ಚಳು.
ಹೆಚ್ಚು ಕಲ್ಲೇ ಅವಂಗೂ ಎತ್ತರ ಆತು.
ಗಪ್ಪನ ಮುಚ್ಚಿದ್ಕೊಂಡು ಅವನಿಗೆ ಎಚ್ಚರ ಆಯ್ತು.
ಏನ್ ಮಾಡಿದ?
ನೋಡ್ತಾನ ಡೊಳ್ಳಿನ ಸಪ್ಪಳು ಕಿವ್ಯಾಗ ಬೀಳಕತ್ತು ತಿಳ್ಕೊಂಡ ಅವಸರಕ್ಕೆ ಬಿದ್ದ ಅವನ ಅಲ್ಲೇ ಬಿಟ್ಟ ಹುಡುಗನ ನಾನು ಹೊತ್ಕೊಂಡು ಬಂದಾಳ.
ಹೌದು.
ತೊಡಿ ಚೀಟಿ
ಹೇಳ್ತಾನೆ ಏನತ್ತ?
ಏನು ನಾ ಇದ್ದಲ್ಲಿ ಹೊತ್ಕೊಂಡು ಹೋಗ್ತೇನೆ ಇನ್ನ ಶೆಟ್ಟಿಲಿ.
ಹಾ ಹಾ, ಸೆಟ್ಟದೆ ಅಂದ್ರ
ಹೆಣ್ಮಗಳ ಆತಾಳ ಶೆಟ್ಟದ ಅಂದ್ರ ಮಗಳ ಹಿಚ್ಚಕ್ತೀನಿ ಸುಮ್ಮ ಅನ್ಕೋ.
ಸುಮ್ಮ ಒಳಗೆ ಬೀಳಿಲ್ಲ ರಗ್ನ್ಯಾಗ.
ಹಂಗ ಈ ಉಗಾರ ಗ್ರಾಮದೊಳಗೆ ಏನಾರ ಮಾಡ್ಲಕ್ ಹೋಗಿ ಶೆಟ್ಟಿದಂದ್ರೆ ನಿಮ್ಗೆ ಹಿಚ್ಚಿಗೆ ಬಿಡ್ತಾರ.
ಹೌದು. ಹೌದು ಹೌದು.
ಏನ್ ಮಾಡಿದ್ರು ಕಟ್ಟದೊಳಗೆ ಮಾಡ್ರಿ, ಏನ್ ಮಾಡಿದ್ರು ಪದ್ಧತಿ ಒಳಗೆ ಮಾಡ್ರಿ, ಏನ್ ಮಾಡಿದ್ರು ಲೆಕ್ಕದೊಳಗೆ ಮಾಡ್ರಿ.
ಹೌದು ಹೌದು. ಹೌದು ಹೌದು.
ಹೌದಿಲ್ಲ?
ಹೌದು.
ಭಾಳ ಸಣ್ಣವ್ರ ಅಭಿಷೇಕ ಭಾಳ ಸಣ್ಣವದಾನ ಅಂತೇಳಿ ತಿರುಗಾಡಿ ಏನ್ ಮಾಡಿದ್ರು ನಡೆಯಂಗಿಲ್ಲ. ನೀವೆಲ್ಲ ದೊಡ್ಡವ್ರು ಇದೀರಿ.
ಹೌದು.
ಹುಡುಗರು ಬುದ್ಧಿ ಹಂಗ ಮಾಡಕ್ ಹೋಗ್ಬೇಡ್ರಿ.
ಕಾಲ್ ಜಾರಿ ಬಿದ್ದಿ ಹೌದು ಹೌದು.
ಹೌದಿಲ್ಲ?
ಹೌದು.
ಅನುಭವದ ಮಾತುಗಳನ್ನ ಮಾತಾಡ್ರಿ.
ಹಾ ಹಾ.
ಸತ್ಯ ಸಿದ್ಧರ ಮುತ್ಯ ಅಮೋಘ ಸಿದ್ಧ ಏನು ಪಾವಡ ಮಾಡ್ಯಾನ, ಇಲ್ಲಿ ಎಲ್ಲಾ ಹಾಲು ಮತದ ಹಿರಿಯರ್ ಅದಾರ, ಹಾಲು ಮತದ ಸೇವಾ ಮಾಡಿದವ್ರು ಅದಾರ.
ಹಾ. ಹೌದು.
ಅಂತ ಅನುಭವಿಸ್ತಿರ್ ಬಂದು ನಿಮಗೊಂದು ಪ್ರಶ್ನೆ ಕೇಳ್ಯಾರ.
ಕೇಳ್ಯಾರ ಕೇಳ್ಯಾರ.
ಇದ್ರ ಒಳಗ ನಿಮಗೊಂದು ತಾವೆಲ್ಲ ದಯವು ಕೂಡಿ ಒಂದು ಪ್ರಶ್ನೆ ಮಾಡತ್ತೇಳಿ ಟಾಡಿ ಕೊಟ್ರೆ ಮಾಡುನು, ಇಲ್ಲ ಹಿಂಗ ಮಾಡ್ಕೋತ ಹಾಡ್ಕೋತ ಹೋರಿಪ್ಪ ಅಂದ್ರ ನಮಗ್ ತಿಳಿದಂಗ ನಾವು ಹಾಡ್ತೀವಿ, ಅವ್ರಿಗೆ ತಿಳಿದಂಗ ಅವ್ರು ಹಾಡ್ಲಿ.
ಹೌದಾ? ಎರಡು ವಿಷಯ ಇಡ್ರಿ, ಎರಡು ವಿಷಯ.
ಆರ್ರಿ ಮಾಡೋಣ್ರಿ, ಇರ್ಲಿ.
ಏ ಬಾಳ ಇಲ್ಲ ನೋಡ್ರಿ, ಒಂದ ಮಾಡ್ತೀವ್ರಿ.
ಗಪ್ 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 ಗಪ್. ಆರ್ರಿ ನಾ ಕೇಳ್ತೇನೆ ಕಾಕ, ನಾ ಕೇಳ್ತ ನಾಟಕಿಲ್ಲ ಬರ್ತಿತ್ತಂದ್ರ ನಿನಗೆ ಹೋಳ 501 ರೂಪಾಯಿ ಕೊಡ್ತಾನ.
ಹಾ, ಇದಕ್ಕೆ ಹೆಂಗ
ನೀನು ಹೇಳ, ಅವನ ಜೋಡಿ ನೀನು ಹೇಳ.
ಬರುದಿಲ್ಲ ಅಂದ್ರೆ 1000 ರೂಪಾಯಿ ಕೊಡು.
ಯಾಕ ನಾ ದೈವಕ್ಕೆ ಮಾತಾಡಬಾರ್ದು, ಎಲ್ಲ ಗೊತ್ತೈತಿಲ್ಲ. ನೀನು ಕೇಳ್ತಾನೆ ಹೇಳ್ದೆ ಅಂದ್ರೆ 501.
ಮತ್ ಗೊತ್ತಿತ್ತ ನಮ್ಮನೆ ಕರ್ಸ್ಬೇಕಪ್ಪ ನೀ.
ಇಲ್ಲ ಇಲ್ಲ, ದೈವ ಅಂದ್ರೆ ದೇವ್ರಿದ್ದಂಗ.
ಹೌದು.
ಹೌದಿಲ್ಲ? ನಾ ಮಾತಾಡ ಎಲ್ಲಾ ಗೊತ್ತೈತೆ ಅಂದ್ರೆ ನಮ್ಗೆ ಬೆಂಕಿ ಹತ್ತೈತಿ.
ಹೌದು. ಹಾ, ನಮಗ್ ತಲೆ ಅವಗಾಡ.
ಯಾಕಂದ್ರ ಹಾಲು ಮತ್ತು ವಿಷಯ ಸಮುದ್ರ ಇದ್ದಂಗ ಐತಿ. ನಾವು ನೀವು ಯಾವ ಒಂದು ಸಮುದ್ರ ಒಳಗಿನ ಉಸುಕಿನ ಹಳ್ಳ.
ಹೌದು.
ಎಲ್ಲಾನು ಎಲ್ಲರಿಗೂ ಸಿಕ್ಕನ್ಗ ಸರ್ವಜ್ಞನಾದವನ ಗರ್ವದಿಂದ ಆದವನಲ್ಲ, ಸರ್ವರೊಳ ಒಂದೊಂದು ವಿದ್ಯೆ ನೋಡ್ಕಲ್ತ ವಿದ್ಯೆದ ಪ್ರವಜ್ಞ ಆದ ಸರ್ವಜ್ಞ.
ಹೌದಪ್ಪ, ಹೌದು.
ಅದಕ್ಕೆ ಹೇಳ್ಯಾರ ಮಹಾತ್ಮರು, ದೈವ ಅಂದ್ರ ದೇವ್ರಿದ್ದಂಗ.
ಹಾ. ಹೌದು.
ದೈವಕ್ಕೆ ಮಹಾತ್ಮ ಒಂದು ಮಾತು ಹೇಳ್ಯಾನ, ಲಂಚ ದಕ್ಕಿದರೆ ಮಡದಿಗೆ ಬಂದಿತ್ತೋ ಜರತಾರಿ ಸೀರಿಯಾಗ ಸಮಾಜ ಹೊಗಳಿತ್ತೋ ಮಿತಿ ಮೀರಿ, ಲಂಚದಲ್ಲಿ ಸಿಕ್ಕ ಬಿದ್ದರೆ ಕೈಗೆ ಬಂದಿತ್ತು ಕಬ್ಬಿಣದ ಬೇಡಿಯಾಗ ಸಮಾಜ ತಗಳಿತ್ತ ಇವನಿಗೆ ನೋಡಿ, ಗಳಿಸುವಾಗ ಹೊಗಳು ಸಮಾಜ, ಸಿಕ್ಕಾಗ ತಗಳು ಸಮಾಜಕ್ಕೆ ಬುಡಾನೇ ಇಲ್ಲಂದ ಕುಮಾರ ಕಕ್ಕಯ್ಯ.
ಹಾ ಹಾ. ಹಾ ಹಾ. ಹೌದು.
ದೈವಪ್ಪ ಅಂದ್ರ ತುಂಬಿದ ಕೊಡ ಇದ್ದಂಗ.
ಹೌದು.
ಮಕ್ಕಳು ತಿಳಿದರೆ ಮಾತಾಡ್ಲಿ, ತಿಳಿಲಾರ್ದರೆ ಮಾತಾಡ್ಲಿ, ಎರಡೂ ಮಕ್ಕಳನ್ನ ನಾವು ಕರ್ಸಿವತ್ತು ತಾಯಿ ತಂದೆ ಸ್ಥಾನದಾಗ ಕೂತಿರಪ್ಪ ಅಂದ್ರೆ ಕಾಲು ಹಿಡಿದು ಪೂಜೆ ಮಾಡ್ತೀವಿ.
ಹೌದು ಹೌದು.
ಮತ್ತೆ ಎದ್ ನಿಂದ್ರಕತ್ರಪ್ಪ ಅಂದ್ರೆ ಕುತ್ತಿಗೆ ಒತ್ತಿ ಪಾಲ ತೋತೀವಿ.
ಆಹಾ. ಹ್ಮ್.
ಹಾ, ಅದಕ್ಕೆ ನಮ್ಮ ಕೈಲೇ ಪೂರಾ 100 ವರ್ಷ ಆಗುತ್ತನ ಸೇವಾ ಮಾಡಿಸ್ಕೊಳ್ಳಿದ್ರಿ ಕುಂಡ್ರಿ, ಮತ್ ನಡು ಕಾಡೋರಿದ್ರ ಅರ್ಧಕ್ಕೆ ಒತ್ತದು ಹೊಲ ಪಾಲ ಮಾಡೋದು.
ಹೌದು. ಹೌದು. ಸೇವಾ ಬೇಕಾದ್ರೆ ಹಿಂಗ್ ಮಾಡ್ರಿ, ಬಜ್ಜಿ ಬೇಕಾದ್ರೆ ಹಿಂಗ್ ಮಾಡ್ರಿ.
ಹಾ, ಅದಕ್ಕಿರ್ಲಿ.
ಹೌದಾ?
ನನ್ನಪ್ಪ ಮುತ್ಯ ಅಮೋಘಸಿದ್ದ ಯಾವ ಪ್ರಕಾರ ಗುರುವಿನಲ್ಲಿ ದುಡ್ದಾನ?
ಹಾ ಹಾ, ಬರ್ಲಿ.
ಸಾಣೆಬೇರಾಗ ಸೈದಾನ, ಸಿರ್ಗಂದ ಕೊಡ್ಡಾಗ ನೈದಾನ, ಗುರುವಿನ ಮುಂದೆ ಹೋಮದ ಹುಗಿನಾಗಿ ಉರ್ಸ್ಯಾನ.
ಹೌದು.
ಆಗ ಶಿಷ್ಯರ ಭಕ್ತಿಗೆ ಮೆಚ್ಚಿ ಗುರು ಸೋಮಲಿಂಗೇಶ್ವರ ವರದ ಹಸ್ತ ಮಸ್ತಕ್ ಮೆಟ್ಟ ಅಮೋಘಸಿದ್ದಾಗ ಆಜ್ಞೆ ಮಾಡ್ಯಾನ.
ಏನತ್ತಿಪ್ಪ?
ಮಗು ಅಮೋಘಸಿದ್ದ ಹಗಲೋಳು ಯುಗ ಯುಗ ಅಂತಾರ ಇಲ್ಲಿ ಕೈಲಾಸ ಒಳಗೆ ನನ್ನ ಸೇವೆ ಮಾಡಿದ್ರೆ ನಿನ್ನ ಕೀರ್ತಿ ಹಬ್ಬುದಿಲ್ಲಪ್ಪ.
ಹಾ ಹಾ.
ಮರ್ತ್ಯ ಲೋಕದಲ್ಲಿ ಹೋಗಿ ಮಾನವರುದ್ಧಾರ ಮಾಡಬೇಕು, ಅಲ್ಲಿ ನಿನ್ನ ಕೀರ್ತಿ ಬೆಳಿಬೇಕು, ದುಷ್ಟರ ಸಂಹಾರ ಆಗ್ಬೇಕು, ಸೃಷ್ಟರ ಪರಿಪಾಲನೆ ಆಗ್ಬೇಕಂತೇಳಿ ಅಮೋಘ ಸಿದ್ಧಗ ಗುರು ಸೋಮಲಿಂಗ ವರದ ಹಸ್ತ ಮಸ್ತಕ್ ಮೇಲಿಟ್ಟ ಆಜ್ಞೆ ಮಾಡಿದಾಗ ಗುರುವಿನ ಮಾತಿಗೆ ಹೋಗೊಟ್ಟು ಮುತ್ಯ ಅಮೋಘಸಿದ್ದ ಗುರು ಹೇಳಿದಂಗ ಒಪ್ಕೋತಾನೆ.
ಹೌದ್. ಹಾ. ಹೌದು.
ಯಪ್ಪ ನಾನು ಹೋಗ್ತೀನಿ, ಬೇಡಿದ್ ಕೊಡ್ಬೇಕು, ಬೆನ್ನಿಂದ ನೀನು ಬರಬೇಕು.
ಹಾ. ಹೌದು.
ಏ ನಾನು ಬರ್ತೀನಿ, ಬೇಡಿದ್ ಕೊಡ್ತೀನಿ, ಏನ್ ಬೇಡ್ತೀನಿ ಬೇಡ ಅಮೋಘಸಿದ್ದ ಅಂದಾಗ ಗುರುವಿನ ಪಾದಕ್ಕೆ ವಂದನ ಮಾಡಿ ಮುತ್ಯ ಅಮೋಘಸಿದ್ದ ವರು ಬೇಡ್ತಾನ.
ಏನತ್ತಿಪ್ಪ?
ಹೋಮದ ಕಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಗೆ ಮಕ್ಕಳು, ಮಳಕಿಲ್ಲ ಬೆಳಕಿಲ್ಲ, ಮುಂದ ನಂದಿ ಹಿಂದ ತಂದಿ ಸಂಗಾಟ ಸಾವಿರಾಳ ಸರ್ದಾರಾಗಿರ್ತಕ್ಕಂಥ ಬೈಲು ಭೂತಾಳಸಿದ್ದನ್ನು ಕರ್ಕೊಂಡು ಮುತ್ಯ ಅಮೋಘಸಿದ್ದ ಮರ್ತ್ಯ ಲೋಕಕ್ಕೆ ಬಂದ ಮೂಲ ಸ್ಥಾನ ಆಗಿರ್ತಕ್ಕಂಥ ಮುಮ್ಮೆಟ್ಟ ಗುಡ್ಡದ ಮೇಲೆ ಕಲ್ಲ ಗದ್ದಿಗೆಯನ್ನು ಮಾಡಿದ, ಮುಳ್ಳ ಹಾಸಿಗೆಯನ್ನು ಮಾಡಿದ, ಅಂತರ್ಲ ಕಂಬಳ ಡೈರಿ ಹೊಡೆದ 12 ವರ್ಷ ಕಠೋರವಾದಂಥ ತಪಸ್ಸನ್ನು ಮಾಡಿ ಗುರುವಿನ ಸಾಕ್ಷಾತ್ಕಾರಗೊಳಿಸಿಕೊಂಡು ನಾಡಿಗೆ ಜಾಲವನ್ನು ಹಾಕಿ ಏನು ಮಾಡಿದ?
ಹಾ. ಕರ್ಕೊಂಡು ಮಾಡ್ಯಾನ. ಹಾ ಹಾ.
3 ಮಂದಿ ಪುಣ್ಯನ ಮಕ್ಕಳನ್ನು ಪಡ್ಕೊಂಡ.
ಹೌದಪ್ಪ, ಹೌದು.
ತೇರವಾಡ ಮಂಗರಾಯ ಕರ್ಣಿ ಮಲ್ಕಾರ್ಸಿದ್ದ ಮಾಯನ ಮಗ ಮಾಸಿದ್ದಪ್ಪ.
ಮಾಸಿದ್ದಪ್ಪ.
ಇವರು 3 ಮಂದಿ ಅಮೋಘ ಸಿದ್ದನ ಯಾರು?
ಯಾರಪ್ಪ?
ಸಾಕಿದ ಮಕ್ಕಳು.
ಹೌದು ಹೌದು.
ಇವರು 3 ಮಂದಿ ಸಾಕಿದ ಮಕ್ಕಳು ಇರ್ಲಕ್ಕಾಗಿ ಏನು ಮಾಡಿದ?
ಏನಪ್ಪ?
ನಡಟ್ಟಿ ನಾಗರೇಗೌಡರ ಮಗಳಾಗಿರ್ತಕ್ಕಂಥ ಪದ್ಮಾವತಿನ ಮದುವೆಯಾಗಿ ಏನು ಮಾಡಿದ?
ಹಾ ಹಾ.
4 ಮಂದಿ ವರುವಿನ ಮಕ್ಕಳನ್ನು ಪಡ್ಕೊಂಡ.
ಹೌದಪ್ಪ, ಹೌದು.
ಯಾರು?
ಅವ್ರು ಯಾರ್ಯಾರಪ್ಪ?
ಅವತಾರ ಅವಧೂರ್ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗೌಡ ಸೋಮಣ್ಣ ಮುತ್ಯ, ಕಡಿಯುಟ್ಟ ಕಣ್ಣು ಮುತ್ಯ.
ಕಣ್ಣು ಮುತ್ಯ. ಹೌದು ಹೌದು.
ಒಬ್ಬಕ್ಕೆ ಹೆಣ್ಮಗಳು ಯಾರು?
ಯಾರಪ್ಪ?
ರೆಬಕಾದೇವಿ.
ಹೌದು ಹೌದು.
ಹೌದಿಲ್ಲ?
ಹೌದು.
ಆ ರೆಬಕಾದೇವಿ ಅಂದಕ್ಕಿ ಹೆಂಗದಾಳಪ್ಪ ಅಂದ್ರ, 5 ಮಂದಿ 4 ಮಂದಿ ಅಣ್ಣತಮ್ಮರ ಒಳಗ ತಂಗಿ ಏನಪ್ಪ ಅಂದ್ರ ನಾಲ್ಕು ಮಂದಿ ಮಂಚದ ಕಾಲ, ತಂಗಿ ಒಬ್ಬ ತೆಲುಗುಂಬಿದ್ದಂಗ.
ಹೆಂಗಪ್ಪ? ಹೌದು. ಹೌದು ಹೌದು.
ಆ ತಂಗಿ ಕಾಲ ಒಳಗ ಮುಳ್ಳು ನಡ್ತಂದ್ರ ನಾಲ್ಕು ಮಂದಿ ಧರ್ಮರ ನಾಲಿಗೆ ಒಳಗ ಮುಳ್ಳು ಚುಚ್ಚಿದಂಗ ಅಟ್ಟ ಪ್ರೀತಿ ಇಟ್ರ ತಂಗಿ ಮ್ಯಾಗ.
ಹೌದು ಹೌದು.
ಹಂಗ ಪ್ರೀತಿ ಇಟ್ಟದ ಕಾಲಕ್ಕ ದೀಪಾವಳಿ ಹಬ್ಬದ ದಿವಸ ನಾಲ್ಕು ಮಂದಿ ಧರ್ಮರ ತಂದೆ ಅಮೋಘಸಿದ್ದನ ಮುಂದೆ ಕೂತು ಮಾತಾಡ್ತಾರ.
ಹಾ ಹಾ, ಏನಂತಪ್ಪ?
ಯಪ್ಪ, ನಾಲ್ಕು ಮಂದಿ ಧರ್ಮರ ಹುಟ್ಟಿ ಬಂದಿವಿ, ನಾಲ್ಕು ಮಂದಿ ನೋಡಗ ಇರಕ್ಕೆ ಒಬ್ಬಕ್ಕೆ ತಂಗಿ ಅದಾಳ.
ಹೌದು.
ಆ ತಂಗಿನ ನಾವು ಕರ್ಕೊಂಡು ಬರಬೇಕು ದೀಪಾವಳಿ ಹಬ್ಬಕ್ಕೆ, ತಂಗಿ ನಮ್ಗೆ ಆರತಿ ಬೇಡಬೇಕು.
ಹೌದು.
ತಂಗಿ ಏನ್ ಬರ್ತಾಳೆ ಬೇಡಿದ ಕೊಟ್ಟ ತಂಗಿ ಮನಸ್ಸು ನಾವು ಸಂತೋಷಗೊಳಿಸಬೇಕು ಅಂತ ಹೇಳಿ ನಾಲ್ಕು ಮಂದಿ ಧರ್ಮರು ಮಾತಾಡಿ ಏನ್ ಮಾಡ್ತಾರ?
ಏನಪ್ಪ?
ಮಕಣಾಪುರಕ್ಕೆ ಹೋಗಿ ತಂಗಿನ ಕರ್ಕೊಂಡು ಬರ್ತಾರ ಮುಮ್ಮೆಟ್ಟು ಗುಡ್ಡಕ್ಕ.
ಹೌದು ಹೌದು.
ಆಗ ನಾಲ್ಕು ಮಂದಿ ಧರ್ಮರ ಜಾಡಿ ಮೇಲೆ ಕುಂಡಿಸಿ ಏನ್ ಮಾಡ್ತಾರೆ? ಮುತ್ತಿನ ಸೇರ್ಗ ತಲೆ ಮೇಲೆ ಹೊತ್ಕೊಂಡು ತಂಗಿ ಮುತ್ತಿನ ಆರುತಿಲೆ ಎತ್ತಿ ಬೆಳಗೋ ಟೈಮ್ದಾಗ ನಾಲ್ಕು ಮಂದಿ ಧರ್ಮರು ಆರತಿ ಒಳಗೆ ಕೈ ಇಟ್ಟು ಹೇಳ್ತಾರೆ, ತಂಗಿ ನಿನಗೆ ಏನ್ ಬೇಡ್ತಿ ಬೇಡಿ, ಬೇಡಿದ ಕೊಡ್ತೀವಿ ಅಂತ ಹೇಳಿ ಆರತಿ ಒಳಗೆ ನಾಲ್ಕು ಮಂದಿ ಧರ್ಮರ ಕೈ ಇಟ್ಟು ಹೇಳಿದಾಗ ತಂಗಿ ಹೇಳ್ತಾಳೆ, ಏನ ಸೂರ್ಯಚಂದ್ರ ಇರುವವರೆಗೆ ನೆಲವೊಂದು ಗಂಗೆ ಹರಿವರೆಗೆ ನಿಮ್ಮ ಕೀರ್ತಿ ನನ್ನ ಮೈ ಮೇಲೆ ಇರ್ಬೇಕಾದ್ರೆ ನನಗೆ ಹರಿಲಾರ್ದಂತ ಸೀರೆ ಉಡಿಸ್ರಿ.
ಹಾ ಹಾ. ಹಾ ಹಾ. ಹೌದು.
ಆಯ್ತು ತಂಗಿ, ನಿನಗೆ ಹರಿಲಾರ್ದಂತ ಸೀರೆನ ಉಡಿಸಿ ಅಂತ ತಿಳ್ಕೊಂಡು ನಾಲ್ಕು ಮಂದಿ ಧರ್ಮರ ಮಾತು ಕೊಡ್ತಾರ. ಅರಕೇರಿ ಊರು ಗೌಡ್ಕಿ ಆರತಿ ಒಳಗೆ ನೀಡ್ತಾರ.
ಹೌದು ಹೌದು.
ಹೌದಲ್ಲ?
ಹೌದು.
ಅರಕೇರಿ ಊರು ಗೌಡ್ಕಿ ಆರತಿ ಒಳಗೆ ನೀಡಿದಾಗ ತಂಗಿಗೆ ಏನಾಕದ? ಸಮುದ್ರ ಉಕ್ಕಿದಟ್ಟ ಸಂತೋಷ ಆಗ್ತದ ಮನಸ್ಸಿನೊಳಗೆ, ನನಗೆ ಗೌಡ್ಕಿ ಬತ್ತಲ್ಲ, ನನ್ನ ಅಣ್ಣಂದಿರ ನನಗೆ ಹರಿಲಾರದಂತ ಸೀರೆ ಉಡಿಸಿರು ಅಂತ ಹೇಳಿ.
ಹಾ. ಹೌದು.
ತಂಗಿ ಮನುಷ್ಯನೊಳಗೆ ಖುಷಿ ಪಡ್ತಾಳ. ಮುಂದೆ ಏನಾಕತಿ?
ಹಾ. ಏನಪ್ಪ?
ಒಬ್ಬ ಅಳಿಯ ತಂಗಿ ಮನ್ಯಾಗ ಕೆಲ್ಸಕ್ಕೆ ಇರ್ತಾನ.
ಹೌದು.
ಏನಿರ್ತಾನ?
ಕೆಲಸಕ್ಕ.
ಬರಮುಣಿಯ ತಂಗಿ ಮನ್ಯಾಗ ಕೆಲ್ಸಕ್ಕೆ ಇರ್ತಾನ.
ಹೌದು.
ಅಲ್ಲಿ ತಂಗಿ ಮನೆ ಒಳಗ ಗೌಡ್ಕಿ ಇರ್ತೈತಿ, 12,000 ಎಷ್ಟೋ ಎಮ್ಮೆಗಳು ಇರ್ತಾವ. ಎಮ್ಮಿ ಹಂಡಿ ಬಳಿಲಾರ್ಕ ಅವ್ನ್ ನೀಲಾರ್ಕ ಏನ್ ಮಾಡ್ತಾನ?
ಹಾ ಹಾ. ಏನ್ ಮಾಡಿದೆಪ್ಪ?
ಮಲ್ಕಾರ ಸಿದ್ದನ ಬಂದ ನ್ಯಾಯ ಹೇಳ್ತಾನ.
ಹೌದು.
ಅತ್ತಿ ಮನ್ಯಾಗ ನನಗೆ ಕೆಲಸ ಮಾಡೋದು ಆಗಂಗಿಲ್ಲಪ್ಪ, ಅತ್ತಿ ಬಾಳ ನನಗೆ ಹೆಂಡಿ ಬಳಿಲಾಕ ಹಚ್ಚಾಳ ಅಂದಾಗ ಮಲ್ಕಾರ ಸಿದ್ಧ ಅವನ ಮಾತು ಕೇಳಿ ಏನ ಹರಿಲಾರಂತ ಸೀರೆ ಉಡ್ಸಿದ್ರಲ್ಲ, ಹೊಳ್ಳಿ ಕಸ್ಕೊಂಡ್ ಬಿಟ್ರು.
ಹಾ.
ತಂಗಿ ಮೈ ಮೇಲೆ ಸೀರೆ ಇಟ್ರು ಏನ್ ಕಸ್ಕೊಂಡ್ರು.
ಹೌದು.
ಇದು ಒಂದೇ ಮಾತ.
ಹೌದು.
ಹೊಳ್ಳಿ ಕಸ್ಕೊಂಡಿವಿ ಅಂದ್ರ ಪರಂಪರೆ ಒಳಗ ನಿಮ್ಮ ಧರ್ಮದ ಒಳಗ ಹಿಂಗ ಐತೇನು?
ಹೌದು.
ಈಗ ಸದ್ದ ನಾಡ ಮ್ಯಾಗಿನ ಹುಟ್ಟ ವಾಲ್ಯರೆಲ್ಲ ಬಂದ ಆರತಿ ಮಾಡ್ತಾರ ನಮ್ಮ ತಂಗ್ಯಾರ.
ಹಾ.
ನಮ್ಮ ಹತ್ತಿರ ಎಷ್ಟು ಶಕ್ತಿ ಇರ್ತದಲ್ಲ ಅಷ್ಟು ಆರತಿ ಒಳಗೆ ಇಟ್ಟಿದ್ದು. ಯಾವರೇ ಒಬ್ಬರೇ ಅಂತಮ್ಮ ನಾವು ಹೊಳ್ಳಿ ತೊಗೊಂಡಿವಿ ಕೈ ಎತ್ತಿ ಹೇಳ್ರಿ ಸಬದೊಳಗೆ.
ಹೌದು, ಹೇಳ್ರಿ.
ಮತ್ ನೀವು ಯಾಕೆ ಹೊಳ್ಳಿ ತೊಗೊಂಡ್ರಿ?
ನಿಮ್ಮಲ್ಲಿ ಧರ್ಮ ಐತೋ ಇಲ್ಲೋ?
ಧರ್ಮ ಐತಿ.
ಏ, ಹಂಗ್ಯಾಂಗ?
ಯಾಕೆ ಹೊಳ್ಳಿ ತೊಗೊಂಡ್ರಿ?
ಹಾ ಹಾ.
ಮಾತ ಆರತಿ ಒಳಗೆ ಇಟ್ಟ ತಂಗಿ ಕೇಳಿದಿಲ್ಲ ನಿಮಗೇನು?
ಹೌದು.
ತಂಗಿಗೆ ನೀವೇ ಕೇಳಿರಿ.
ಹಾ.
ಏನಂತ ಕೇಳಿರಿ?
ಹಾ.
ಏನ್ ಬೇಡ್ತಿ ಬೇಡ ತಂಗಿ ಕೊಡ್ತೀವಿ ಅಂದಾಗ ಹರಿಲಾರದಂತ ಸಿರಿ ಉಡಿಸ್ರಣ ಅಂದಾಗ ಗೌಡಿಕೆ ಆರತಿ ಒಳಗೆ ನೀಡಿದ್ರಿ, ಹೊಳ್ಳಿ ಕಸ್ಕೊಂಡ್ರಿ.
ಹೌದು. ಹೌದು.
ಯಾಕ?
ಇಟ್ಟೇ ಮಾತ.
ಮುಂದ ಆ ಗೌಡ್ಕಿ ಕಸ್ಕೊಂಡ ಮ್ಯಾಲ ಊಟಕ್ಕೆ ಪಿರಿಯಾಗಿ ಊರು ಬಿಟ್ಟು ಹೊಂಟ್ಲು.
ಏನಪ್ಪ? ಹಾ ಹಾ.
ಅರ್ಕೇರಿ ಊರು ಗೌಡಿಕೆ ಅಣ್ತಮ್ಮರು ನೀಡಿದ್ರು, ಹೊಳ್ಳಿ ಕಸ್ಕೊಂಡ್ರು. ನನ್ನ ಗಂಡನ ಮನೆ ಒಳಗೆ ನಾ ದೊಡ್ಡ ನನ್ನ ತವ್ರ ಮನೆ ಬೆರಕ ಹೇಳಿ ಗಂಡನ ಕರ್ಕೊಂಡು ಬನ್ನಿ.
ಹೌದಾ?
ಇನ್ನು ಹೊಳ್ಳಿ ಹೋಗಿ ಗಂಡನ ಕರ್ಕೊಂಡು ತವ್ರ ಮನೆಗೆ ಹೆಂಗ ಮುಖ ತೋರಿಸಲಿ?
ಹಾ.
ಇಲ್ಲಿದ ನಾ ನಾಡ ಬಿಟ್ಟು ಹೋಗ್ಬೇಕಂತ ಹೇಳಿ ಡೊಳ್ளாಡಿಗೆ ಒಳಗ ಏನೇನ್ ಕಟ್ಕೊಂಡ್ಲು?
ಹೇಳಿ. ಏನಪ್ಪ?
ಒಂದು ಕೊಮ್ಮಣಿಗೆ, ಒಂದು ತಾಟ, ಒಂದು ತೆವಿ.
ತಾಟ, ಹೌದು.
ಇಟ್ಟೇ ಆಸ್ತಿ ಕಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಗಂಡನ ಮುಂದೆ ಹಾಕೊಂಡು ಹೆಂಡತಿ ಹಿಂದೆ ಬೆನ್ನ ಹತ್ತಿ ಗುಡ್ಡ ಬಿಟ್ಟು ಒಳಗೆ ಧುಕ್ ಮಾಡ್ಕೋತ ಹೊಂಟ್ಲು.
ಹೌದು.
ಗುಡ್ಡ ಬಿಟ್ಟು 1 ಕಿಲೋಮೀಟರ್ ಹೊಟ್ಲು. ಹಡದ ಕಳ್ಳ.
ಹಾ.
ಹೆತ್ತ ತಾಯಿ ತಂದೆ ನೆನಪಾದ್ರು ಗಂಡನ ಪಾದ ಹಿಡಿದು ಕೇಳ್ಕೊತಾಳ, ಪತಿದೇವ, ಇನ್ನು ಯಾ ನಾಡಿ ಹೊಕ್ಕೋ ಎಂದು ಹೊಳ್ಳಿ ಬರ್ತೀಯೇನೋ?
ಹೌದು.
ಒಂದು ಸಲ ನನಗ ಆಜ್ಞೆ ಮಾಡು, ನನ್ನ ತಾಯಿ ತಂದೆ ಮುಖ ಕಣ್ತುಂಬ ನೋಡಿ ಬರ್ತೀನಿ, ಹೊಳ್ಳಿ ಅವ್ರ ಮುಖ ನೋಡ್ತೀನಿ ಇಲ್ಲ ಗೊತ್ತಿಲ್ಲ.
ಹೌದು.
ಇದನ್ನ ಆಜ್ಞೆ ಮಾಡು ಅಂದಾಗ ತಾಯಿ ತಂದೆ ಕಳು ನಾನ್ಯಾಕೆ ದೂರ ಮಾಡ್ಲಿ?
ಅವಾಗ
ಇನ್ನು ತಾಯಿ ತಂದಿನ ನೋಡುವಂತ ಆಸೆ ನಿನಗಿತ್ತಂದ್ರ ನೋಡಿ ಬಾ ಅಂತೇಳಿ ಆ ಡೊಳ್ಯಾಡಿಗೆ ಅಂತೇಳಿ ಗಂಡ ಕೂತ ಮಗಳು ಓಡಿ ಓಡಿ ಬಂದ್ರು.
ಹೌದು. ಹೌದು.
ಯಪ್ಪ, ನಾನು ಗುಡ್ಡು ಬಿಟ್ಟು ಹೊಂಟಿನಿ, ಮೈ ಮೇಲೆ ಹರಕ ಸೀರೆ ಉಟ್ಕೊಂಡು ಕೊಟ್ಟಿರ್ತಕ್ಕಂಥ ಗೌಡಿಕೆ ಎಲ್ಲ ಕಸ್ಕೊಂಡ್ರು.
ಹಾ. ಹೌದಾ?
ನನ್ನ ಯಾ ನಾಡಿಗೆ ಹೋಗ್ತೀನಿ ಯಪ್ಪ, ನನಗೆ ಆಶೀರ್ವಾದ ಮಾಡು ತಂದೆ, ನಿನ್ನ ಮುಖ ಕಣ್ತುಂಬ ನೋಡ್ತೀನಿ ಅಂತ ಮಗಳ ಅಪ್ಪನ ಕಾಲು ಬಿದ್ದ ಆಶೀರ್ವಾದ ಪಡ್ಕೊಂಡು ಹೊಳ್ಳಿ ಬರ್ಬಿಡೋದು. ಬುಟ್ಟಿ ಎತ್ತ ಬುಟ್ಟಿ ಸಹಿತ ನೆಗುಲಾರ್ದಂಗೆ ಮಾಡ್ದ ಮುತ್ಯ ಮುಗಿಸಿದ.
ಹೌದು ಹೌದು.
ಆ ಬುಟ್ಟಿ ಸಹಿತ ಹೊಳ್ಳಿ ಎತ್ತಿಲ್ಲ, ಆ ಬುಟ್ಟಿ ಅಲ್ಲೇ ಐತಿ. ಆ ಬುಟ್ಟಿ ಅಲ್ಲೇ ಉಳಿದಕ್ಕಾಗಿ ಇಂದಿನವರೆಗೆ ಏನಪ್ಪಾ ಅಂದ್ರ ಸುರುಗಿ ಸಾಮಾನದೊಳಗೆ ತೆವಿ ಕೊಮ್ಮಣಿಗೆ ಕುಡುದಿಲ್ಲ ಬಂದು.
ಹೌದು ಹೌದು.
ಹೌದಿಲ್ಲ?
ಬಾಯಿಂದ ಹುರಿಯೋ.
ಅದಕ್ಕಾಗಿ ನಾ ಒಂದೇ ಒಂದು ಮಾತು ಕೇಳ್ತೀನಿ, ತಂಗಿ ಮೈ ಮೇಲೆ ಸೀರೆ ಇಟ್ರು ಅಥವಾ ಇಲ್ಲೋ?
ಹಾ. ಇಲ್ಲ. ಹೌದು.
ತಂಗಿ ಯಾವಲ್ಲಿ ಬಂದ ಡೊಳ್ಳೆಡ್ಗಿ ಇಳಿಸಿದಳು, ಆ ವಸ್ತುಗಳು ಎಲ್ಲಿ ಅದಾವ ಅನ್ನಂಥವು ಎರಡು ಸಿದ್ಧಾಟಿಗೆ ಮಾತುಗಳದಾವ.
ಹೌದು. ಹೌದು.
ಇನ್ನು ನಮ್ಮ ಅವನ ಬಳಗು ಇಲ್ಲಿ ಕೂಡೈತಿ, ತಂದಿ ಬಳಗು ಕೂಡೈತಿ.
ಹೌದು.
ತಾಯಿ ತಂದೆ ಅನ್ನಂಥ ವಿಷಯ ಇಡನು. ನೀವು ತಾಯಿನ ಹಿಡ್ಕೊಂಡ್ರಪ್ಪ ಅಂದ್ರೆ ನಾವು ತಂದಿನ ಬೆಳೆಸನು.
ಹೌದು.
ನಾವು ಮತ್ತು ತಂದಿನ ಹಿಡ್ಕೊಂಡ್ರಪ್ಪ ಅಂದ್ರೆ ತಾಯಿನ ಬೆಳೆಸನು.
ತಂದಿನ ತಾಯಿನು ಹೌದು.
ಯಥಾ ಪ್ರಕಾರ ಬಹಳ ಮಾತಾಡ್ಲಾರ್ದೆ
ಹೌದು.
ಈ ಹಿಡುದು ಹಿಡ್ಕೊಳ್ಳೋದು ತಾಳ ಹಿಡ್ಕೊಂಡೇ ಬಿಡ್ರಿ ಈಗ ಒಂದ್ ನೀವು.
ಏ
ಮತ್ತಂದ್ರೆ ಅವ್ರ ಕಣ್ಣು ಕೆಂಪಾಗಬಾರ್ದು ಅಂತ ಹೇಳಿ.
ಸುಮ್.